So guys, video like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ Ak Studio Kannada ಅಂತ ಟೈಮ್ಸ್ ಒಂದು ವಾಟ್ಸಪ್ ಚಾನಲ್ ಇದೆ, ಕಮೆಂಟ್ ಸೆಕ್ಷನ್ ಪಿನ್ ಮಾಡ್ತೀನಿ, ಜಾಯ್ನ್ ಆಗಿ ನಿಮಗೆ ಪ್ರೋಮೋ ಅಪ್ಡೇಟ್ಗಳೆಲ್ಲ ಸಿಗ್ತಿರುತ್ತೆ, ಅಲ್ಲಿ ನೋಡಿ ಎಂಜಾಯ್ ಮಾಡಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಮನೆಗೆ ಗುರುಜಿ ಎಂಟ್ರಿ ಆಗಿದೆ. ಸೊ ವರ್ಷ ವರ್ಷ ಅಲ್ವಾ, ಸೊ ಆಗ ಕರೆಸಿದ್ದಾರೆ ಒಂದು ಪಾಸಿಟಿವ್ ವೈಬ್ನ ತೊಗೊಬರೋದಕ್ಕೆ. ಬಟ್ ಏನು ಮಾಡೋಣ, ಬಿಗ್ ಬಾಸ್ ಮನೆ ಹೆವಿ ನೆಗೆಟಿವ್ ವೈಬ್ಸ್ ಇದೆ. ಸೊ ನೋಡೋಣ ಯಾವ್ದು ಗೆಲ್ಲುತ್ತೆ ಏನು ಕತೆ ಅಂತ. Because ಇವಾಗ ಗುರುಜಿ ಬಂದ ಮೇಲೆ ಕೆಲವು ವಿಷಯನ ಹೇಳಿದ ಮೇಲೆ ಅಟ್ಲೀಸ್ಟ್ ಇವಾಗಲಾದ್ರು ಬದಲಾಗ್ತಾರ ಬದಲಾಗ್ತಾರ ಆಗ್ತಾರ ಆಗ್ತಾರ ಅಂತ ಕೇಳಿ ಕೇಳಿ ಸಾಕಾಗಿದೆ. ಬಟ್ ಅವ್ರ ಗೇಮ್ಗಳನ್ನ ಇನ್ನೂ ಅಗ್ರೆಸಿವ್ ತೊಗೊಂಡು ಹೋಗ್ತಾರೆ, ಇನ್ನೂ ನೆಗೆಟಿವ್ ತೊಗೊಂಡು ಹೋಗ್ತಾರೆ, ಏನು ಮಾಡೋಕ್ಕಾಗಲ್ಲ. ಬಟ್ ಇಲ್ಲಿ ತುಂಬ ಜನಕ್ಕೆ ಇವಾಗ ಗುರುಜಿ ಬಂದಿರೋದು ತುಂಬ ಒಳ್ಳೇದಾಗುತ್ತೆ, because ಅವರ ಭವಿಷ್ಯನ ಹೇಳ್ತಿರುವಂಥದ್ದು. ಸೊ ಇಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ನಾವು ಈ ಕಾಲದಲ್ಲಿದ್ದೀವಿ, ಆ ಕಾಲದಲ್ಲಿದ್ದೀವಿ, ಇದನ್ನು ನಂಬಬೇಕು ಅನ್ನೋ ಕೂಡ ಜನ ಇದ್ದಾರೆ. ಆದರೆ ನಾನು ಪರ್ಸ್ನಲಿ ಇಂಥ ವಿಷಯಗಳನ್ನ ನಾನು ತುಂಬ ನಂಬ್ತೀನಿ. ಕಾರಣ ಇಷ್ಟೇ, ನನ್ನ ಜೀವನದಲ್ಲಿ ಆಗಿರುವಂಥ ಅನುಭವಗಳು. ಸೊ ಅದು ನಂಬೋ ಹಾಗೆ ಮಾಡುತ್ತೆ. ಆ್ಯಂಡ್ ಯಾರ್ಯಾರು ನಂಬಲ್ಲ ಅವ್ರ ಲೈಫಲ್ಲಿ ಕೂಡ ಒಂದು ದಿನ ಬರುತ್ತೆ, ನೀನು ಎಷ್ಟೇ ದೊಡ್ಡನಾದರೂ ಏನೇ ಮಾಡಿದ್ರು ಹೆಂಗೆ ಇದ್ದರೂ ಕೂಡ ನೀನು ಇದನ್ನು ಬಿಡೋಕ್ಕಾಗಲ್ಲ, ನೀನು ಭಗವಂತನಿಗೆ ತಲೆ ಬಾಗಲೇಬೇಕು ಅನ್ನೋವಂಥದ್ದು ಒಂದು ಪಾಠನ ಲೈಫ್ ಕಳ್ ಕಲಿಸುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗೆ ಈ ಥರ ವಿಷಯಗಳನ್ನ ನೀವು ನಂಬ್ತೀರಾ ಇಲ್ವಾ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇದು ಬಿಟ್ಟು ಮೇನಾಗಿ ವಿಷಯಕ್ಕೆ ಬಂದರೆ, ಇವಾಗ ಇಲ್ಲಿ ಇರುವಂಥ ಸ್ಪರ್ಧಿಗಳಿಗೆ ಭವಿಷ್ಯ ಹೇಳ್ತಿರುವಂಥದ್ದು, ಇದರಲ್ಲಿ ಅವ್ರು ಮಾಡಿರುವಂಥ ತಪ್ಪುಗಳಾಗ್ಬೋದು, ಅಂದರೆ ಏನು ತಪ್ಪು ಮಾಡಿದ್ರು ಅದ್ರಿಂದ ಏನಾಗಿದೆ, ಜೊತೆಗೆ ಯಾರು ನಿಮ್ಮ ಲೈಫಿಗೆ ಬರ್ತಾರೆ ಆ್ಯಂಡ್ ನೀವು ಏನು ಮಾಡಬಾರ್ದು ಮುಂದೆ, ಇದಾದರೆ ಏನಾಗ್ಬೋದು, ನಿಮ್ಮ ಮುಂದಿನ ಜೀವನದಲ್ಲಿ ಏನು ಕಷ್ಟ ಇದೆ, ಸೊ ಅದ್ರ ಬಗ್ಗೆ ಹೇಳ್ತಿರುವಂಥದ್ದು ಕ್ಲಿಯರಾಗಿ ಗೊತ್ತಾಗ್ತಿದೆ. ಆ ಪ್ರೋಮೋ ನೋಡ್ಕೊಬನ್ನಿ, ಇಂಟ್ರೆಸ್ಟಿಂಗ್ ಆಗಿದೆ, ಆಮೇಲೆ ಮಾತಾಡೋಣ.
ಹೊಸ ವರ್ಷದ ಸ್ವಾಗತಕ್ಕೆ ಮಹಾಗುರುಗಳ ಆಗಮನ.
ನೀವು ಕಾಲಿನ ಮೇಲೆ ಹಾಕಿಸಿಕೊಳ್ಳಬಾರದ ಜಾಗದಲ್ಲಿ ಟ್ಯಾಟು ಒಂದಿದೆ. ಹಾಕಿಸ್ಕೊಂಡು ಬಂದ ದಿವಸದಿಂದನೇ ನೆಮ್ಮದಿ ಮನಸ್ಸಿನಲ್ಲೆಲ್ಲ ಹೋಯ್ತು.
ಹ್ಞೂ ಸ್ವಾಮಿ.
ನಿಮ್ಮ ಜೀವನದಲ್ಲಿ ಹೊಸ ಬೆಳಕು, ಹೊಸ ವ್ಯಕ್ತಿಯ ಆಗಮನವಾಗುತ್ತೆ. ಈ ವಿಚಾರ ಹೇಳೋಕೆ ನನಗೆ ಸಂಕಟವಾಗುತ್ತೆ. ನೀನು ಕುಟುಂಬದಿಂದ ದೂರನೇ ಇರಬೇಕಾಗುತ್ತೆ. ಕುಟುಂಬದ ಜೀವನ ಯಾಕೋ ಅಷ್ಟು ಸರಿ ಇಲ್ಲ. ದೂರ ಇದ್ದು ಧೂಪವಾಗ್ತೀಯೋ, ಹತ್ರ ಹೋಗಿ ಹೇಸಿಗೆ ಆಗ್ತೀಯೋ ನಿನಗೆ ಬಿಟ್ಟದ್ದು.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸೊ ಪ್ರೋಮೋ ನೋಡೋಲ್ಲ, ಏನೋ ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ ಗೈಸ್.
ಹೊಸ ವರ್ಷದ ಸ್ವಾಗತಕ್ಕೆ ಮಹಾಗುರುಗಳ ಆಗಮನ.
ನೀವು
ನಿಮಗೆ ಆ ವೈಬೇ ಗೊತ್ತಾಗುತ್ತಲ್ಲ, ಅಂದರೆ ಎಷ್ಟು ಪಾಸಿಟಿವ್ ವೈಬ್ ತಂದು ಕೊಡ್ತಾರೆ ಅದು ನೋಡ್ತಿರ್ಬೇಕಾದ್ರೆ ಆ ಫೀಲ್ ಗೊತ್ತಾಗುತ್ತೆ ನಮಗೆ.
ಕಾಲಿನ ಮೇಲೆ ಹಾಕಿಸಿಕೊಳ್ಳಬಾರದ ಜಾಗದಲ್ಲಿ ಟ್ಯಾಟು
ಇದು ವರ್ತು ಸಂತೋಷ ನನಗೆ ಹೇಳ್ತಿರುವಂಥದ್ದು. ಸೊ ಅವ್ರಿಗೆ ಹೆಂಗೆ ಗೊತ್ತಾಯ್ತು ಅದೆಲ್ಲ, ಈಗ ಅದರಿಂದ ಇವಾಗ ಅವರು ಒಪ್ಕೋತಾರೆ ಅದನ್ನು. ಸೊ ಅದರಿಂದ ಏನಾಗಿದೆ ಏನು ಕತೆ ಅಂತ ಗೊತ್ತಾಗಿಲ್ಲ, ಅವ್ರು ಹೇಳ್ಬೋದೇನೋ ಮುಂದೆ ನೋಡೋಣ.
ಒಂದಿದೆ. ಹಾಕಿಸ್ಕೊಂಡು ಬಂದ ದಿವಸದಿಂದನೇ ನೆಮ್ಮದಿ ಮನಸ್ಸಿನಲ್ಲೆಲ್ಲ ಹೋಯ್ತು.
ಅಂದರೆ ಕೆಲವೊಂದು ಸಲ ತುಂಬ ಚಿಕ್ಕ ಚಿಕ್ಕ ವಿಷಯಗಳು ನಮ್ಗೆ ಗೊತ್ತಿರಲ್ಲ, ಆದರೆ ನಾವು ಗೊತ್ತಿಲ್ಲದಂಗೆ ಎಷ್ಟು ತಪ್ಪುಗಳು ಮಾಡ್ತೀವಿ ಅಲ್ಲ, ಅದರಿಂದ ಏನು ನಮ್ಮ ಲೈಫಲ್ಲಿ ಎಫೆಕ್ಟ್ ಆಗುತ್ತೆ ಅಂತ ನಮ್ಗೆ ಜಸ್ಟ್ ಒಂದು ಅರಿವು ಕೂಡ ಇರಲ್ಲ. ಏನೋ ಲೈಫ್ ಆಗ್ತಿದೆ, ಯಾಕೋ ಆಗ್ತಿದೆ ಅಂತ ಅನ್ಕೋತೀವಿ, ಬಟ್ ಕಾರಣಗಳೇ ಬೇರೆ ಇರುತ್ತೆ.
ನಿಮ್ಮ ಜೀವನದಲ್ಲಿ ಹೊಸ ಬೆಳಕು, ಹೊಸ ವ್ಯಕ್ತಿಯ ಆಗಮನವಾಗುತ್ತೆ.
ನಮ್ರತಾ, ಸೊ I think ಮದುವೆ ಆಗ್ಬೋದು ಅನ್ಕೋತೀನಿ. ಅಂದರೆ ಹೊಸ ವ್ಯಕ್ತಿ ಬರ್ತಾ ಇದ್ದಾರೆ ಅಂದರೆ ಮೇ ಬಿ ಲವರ್ ಇರ್ಬೋದು ಅಥವಾ ಹಸ್ಬೆಂಡ್ ಕೂಡ ಆಗ್ಬೋದು. ಸೊ ಇಲ್ಲಿಂದ ಹೊರಗಡೆ ಹೋದ್ಮೇಲೆ ಅವ್ರ ಲೈಫ್ ಒಳ್ಳೇದಾಗಲಿ ತುಂಬ. ಆ್ಯಂಡ್ ಅವ್ರ ರೀಸೆಂಟ್ ಎಫರ್ಟ್ ಏನಿದೆ ಅದು ತುಂಬ ಚೆನ್ನಾಗಿದೆ. ಇದೇ ರೀತಿ ಗೇಮ್ ಪ್ಲೇ ಇರಲಿ ಅವ್ರದ್ದು, ಆಟ ಆಡ್ಕೊಂಡು ಹೋಗಲಿ.
ಈ ವಿಚಾರ ಹೇಳೋಕೆ ನನಗೆ ಸಂಕಟವಾಗುತ್ತೆ.
ಸೊ ಇಲ್ಲಿ ಮೇನಾಗಿ ಡ್ರೋನ್ ಪ್ರತಾಪ್ ಅಂತ ವಿಷಯ ಬಂದಾಗ ನಿಮಗೆ ಗೊತ್ತಿದೆ, ಮೂರು ವರ್ಷದಿಂದ ಫ್ಯಾಮಿಲಿಯಿಂದ ದೂರ ಇದ್ದಂಥ ವ್ಯಕ್ತಿ ಗೊತ್ತೋ ಗೊತ್ತಿಲ್ಲದೇನೋ ಯಾರು ಮಾತುಗಳನ್ನ ಕೇಳಿ ತಪ್ಪುಗಳನ್ನ ಮಾಡಿದ್ದಾರೆ ಅಂತ ನಾನು ಎಷ್ಟೋ ಸಲ ಹೇಳಿದ್ದೀನಿ. ಸೊ ಈ ಥರ ಇರುವಂಥ ವ್ಯಕ್ತಿಗೆ ಇವಾಗ ಇದೊಂಥರ ಅರ್ಸ್ಕೊಳಕ್ಕಾಗಲ್ಲ ಅಂತ ಅನ್ಕೋತೀನಿ. ಮತ್ತೆ ಆ ನೋವು, because ಆ ವ್ಯಕ್ತಿ ಬಿಗ್ ಬಾಸ್ ಮೇಲೆ ಹತ್ರ ಕೂಡ ನೋಡಿದ್ಯಾ ಫ್ಯಾಮಿಲಿಗೋಸ್ಕರ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರು ಅಂತ.
ನೀನು ಕುಟುಂಬದಿಂದ ದೂರನೇ ಇರಬೇಕಾಗತ್ತೆ.
ಸೊ ಆ ಫ್ಯಾಮಿಲಿ ಹತ್ರ ಹೋಗಬೇಕು, ಆ ಫ್ಯಾಮಿಲಿನ ಮತ್ತೆ ಮಾತಾಡಬೇಕು, ಆ ಫ್ಯಾಮಿಲಿ ಜೊತೆ ಚೆನ್ನಾಗಿರ್ಬೇಕು ಅಂತ ಆಸೆ ಇಟ್ಟಂಥ ವ್ಯಕ್ತಿಗೆ ಇವಾಗ ಆ ಫ್ಯಾಮಿಲಿಯಿಂದನೇ ದೂರ ಇರಬೇಕು, ದೂರ ಇದ್ದರೆ ಒಳ್ಳೇದು ಅಂತ ಹೇಳ್ತಿರ್ಬೇಕಾದ್ರೆ I think ತುಂಬ ಕಷ್ಟ ಆಗುತ್ತೆ ಅನ್ಕೋತೀನಿ. ಅಭ್ಯಾಸ ಇರ್ಬೋದು, ಆದರೆ ಮತ್ತೆ ಒಂದಾದಾಗ ನೀವು ನೋಡಿದರೆ ಎಷ್ಟು ಚೆನ್ನಾಗಿತ್ತು ಆ ಕುಟುಂಬ ಅಂತ, ಒಂದಾಗ್ತಿದೆ ಅಂತ ನಾವು ಕೂಡ ಖುಷಿ ಪಟ್ವಿ. ಬಟ್ ಈ ಥರ ಕೇಳಿದಾಗ ಮನಸ್ಸಿಗೆ ಭಾರ ಆಗುತ್ತೆ.
ಕುಟುಂಬದ ಜೀವನ ಯಾಕೋ ಅಷ್ಟು ಸರಿ ಇಲ್ಲ. ದೂರ
ಅಂದರೆ ಮೇ ಬಿ ನಾವು ತಗೊಳ್ಳುವಂಥ the route ಏನಿದೆ, ನಾವು ದಾರಿ ಸೆಲೆಕ್ಟ್ ಮಾಡ್ಕೋತೀವಲ್ಲ, ಅದು ಇಷ್ಟಕ್ಕೆಲ್ಲ ಕಾರಣ ಆಗುತ್ತಾ ಏನು ಕತೆ?
ಇದ್ದು ಧೂಪವಾಗ್ತೀಯೋ, ಹತ್ರ ಹೋಗಿ ಹೇಸಿಗೆ ಆಗ್ತೀಯೋ, ನಿನಗೆ ಬಿಟ್ಟದ್ದು.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಪಾಪ ಅನ್ಸುತ್ತೆ ಗುರು, ಸೀರಿಯಸ್ಲಿ. ಆ ವ್ಯಕ್ತಿ ಏನು ಪಾಪ ಮಾಡಿದಾನೆ ಅಂತ ಗೊತ್ತಿಲ್ಲ. ಇಷ್ಟು ವರ್ಷ ಮೂರು ವರ್ಷ ದೂರ ಇದ್ದಿದ್ದು ಫ್ಯಾಮಿಲಿ ಜೊತೆ, ಮತ್ತೆ ಒಂದಾದಾಗ ಆ ಖುಷಿ ನೋಡಿದ್ವಿ, ಅಳು ಅಂದರೆ ಮನಸ್ಸಿಗೆ ನೋವು ಆಚೆ ಬಂತು, ಊಟ ಮಾಡಿದ್ರು, ಫ್ಯಾಮಿಲಿ ಜೊತೆ ಚೆನ್ನಾಗಿದ್ರು, ಅವ್ರ ಅಪ್ಪ ಅಮ್ಮ ಚೆನ್ನಾಗಿ ಮಾತಾಡ್ಸಿದ್ರು, ಕ್ಷಮೆ ಕೇಳಿದ್ರಪ್ಪ ಎಲ್ಲರ ಜೊತೆ, ಎಲ್ಲರ ಇದ್ರಿಗೂ ಕೂಡ. ಸೊ ಇದೆಲ್ಲ ನೋಡಿದಾಗ ಒಂದು ಫ್ಯಾಮಿಲಿ ಒಂದಾಗುತ್ತೆ ಅಂತ ಅನ್ಕೋತಿರ್ಬೇಕಾದ್ರೆ ಎಲ್ಲ ಒಂದು ಕಡೆ ಈ ಮಾತುಗಳು ಕೇಳಿದಾಗ ಯಾಕೆ ಏನು ಅಂತ ಗೊತ್ತಿಲ್ಲ, ಬಟ್ ಬೇಜಾರಾಗುತ್ತೆ. ಆ್ಯಂಡ್ ಇದಕ್ಕೇನಾದ್ರು ಒಂದು ಪರಿಹಾರ ಅದು ಇದು ಅಂತ ಇದ್ದರೆ ಇನ್ನೂ ಬೆಸ್ಟು. ಬಟ್ ನೋಡೋಣ ಏನಾಗುತ್ತೆ ಏನು ಕತೆ ಗೊತ್ತಿಲ್ಲ. ಸೊ ಇದೆಲ್ಲ ಮುಗಿದ ಮೇಲೆ ಕೆಲವು ಮಾತುಗಳಿಂದ ಇಷ್ಟ ಬರ್ಬೋದೇನೋ, ಸೊ ಅದ್ರ ಬಗ್ಗೆ ಮಾತಾಡೋಣ. ಎಪಿಸೋಡ್ಗೋಸ್ಕರ ಎಷ್ಟು ವೇಟ್ ಮಾಡಿದ್ರೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಬಟ್ ಏನಂದರೆ ಒಂದು ಫ್ಯಾಮಿಲಿ ಒಂದಾಗೋದನ್ನು ತುಂಬ ಜನ ಇಷ್ಟಪಡ್ತಾಯಿದ್ರು. ಆ್ಯಂಡ್ ಈ ಬಿಗ್ ಬಾಸಲ್ಲಿ ಏನಾದ್ರು ಒಳ್ಳೇದಾಗಿದೆ ಅಂದರೆ ಅದು ಈ ಫ್ಯಾಮಿಲಿನ ಒಂದು ಮಾಡಿದ್ದು ಅಂತ ಕೂಡ ಬರ್ತಾಯಿತ್ತು ಮಾತು. ಸೊ ಹಿಂಗಿರ್ಬೇಕಾದ್ರೆ ಈ ಮಾತು ಬೇಜಾರಾಗ್ತದೆ. ನಿಮಗೆ ಅನ್ಸುತ್ತೆ ಅದನ್ನು ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ.